ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆದಿ ಮನೆಯವರು ಎಲ್ಲರೂ ಕೂಡ ಭಾಗ್ಯನ ಮನೆಗೆ ಬರ್ತಾರೆ. ಇನ್ನು ಆದಿಯ ಅಪ್ಪ ಹೇಳ್ತಾರೆ, ಯಾಕೆ ಆದಿ ಈ ರೀತಿ ಮಾಡಿದ್ಯಾ, ಯಾಕೆ ನಮಗೆ ಸುಳ್ಳು ಹೇಳಿದ್ಯಾ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಅಪ್ಪ ಅದು ಅದು ಹಾಗಲ್ಲ ಅಪ್ಪ ಅಂತ ಹೇಳ್ತಾನೆ. ಆಗ ಆದಿಯವರ ಅಪ್ಪ ಹೇಳ್ತಾರೆ, ಇನ್ನೇನು ಮಾಡ್ಬೇಕಂತ ಮಾಡಿದ್ಯಾ, ಇನ್ನೆಷ್ಟು ಸುಳ್ಳು ಹೇಳ್ಬೇಕಂತ ಮಾಡಿದ್ಯಾ? ಅಲ್ಲ ಭಾಗ್ಯ, ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ಆದರೆ ನೀನು ಕೂಡ ಈ ರೀತಿ ಮಾಡಿದ್ಯಲ್ವಾ, ನೀನು ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತಲ್ಲ, ಆದರೆ ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಭಾಗ್ಯ ನಾನು ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಮಾವ ದಯವಿಟ್ಟು ಕ್ಷಮಿಸಿ, ಅದು ಹಾಗಲ್ಲ ಮಾವ, ನಾನು ಇವರಿಗೆ ಎಷ್ಟು ಸಲ ಮಾಡೋದು ಬೇಡ, ಈ ರೀತಿ ಚಾಲೆಂಜ್ ಬೇಡ ಅಂದೆ, ಆದರೆ ಅವ್ರು ಕೇಳಲಿಲ್ಲ, ನಾನು ಎಷ್ಟು ಕನ್ವಿನ್ಸ್ ಮಾಡಿದ್ರು ಕೇಳಲಿಲ್ಲ ಮಾವ ಅಂತ ಹೇಳ್ತಾಳೆ. ಆಗ ಆದಿಯವರ ಅಪ್ಪ ಹೇಳ್ತಾರೆ, ಹಾಗಾದ್ರೆ ನೀನು ನನ್ನ ಹತ್ರ ಹೇಳ್ಬೇಕಿತ್ತಲ್ವಾ ಆದಿ, ನೀನು ನನ್ನ ಹತ್ರ ಹೇಳ್ಬೇಕಿತ್ತು, ಭಾಗ್ಯ ಹಣ ತಕೊಳ್ತಿಲ್ಲ, ಏನಾದರೂ ಮಾಡ್ಬೇಕಲ್ವಾ, ಹೇಗೆ ತಕೊಳ್ಳೋ ತಕೊಳ್ಳೋ ಹಾಗೆ ಮಾಡೋದು ಅಂತ ನನ್ನ ಹತ್ರ ಒಂದು ಮಾತು ಕೇಳಿದ್ರೆ ನಾನೇ ಏನಾದರೂ ಹೇಳ್ತಿದ್ನಲ್ವಾ, ನಾನು ಭಾಗ್ಯನಿಗೆ ಹೇಳಿದ್ರೆ ಭಾಗ್ಯ ಕೇಳ್ತಾ ಇದ್ಲು. ಆಯ್ತು, ಹಣ ಬೇಡ ಅಂದ್ರೆ ಬೇರೆ ಏನಾದರೂ ಕೊಡ್ಬೋದಿತ್ತಲ್ವಾ ಅವಳಿಗೆ, ಅವಳಿಗೆ ಯಾವ್ದು ಅಗತ್ಯ ಇದೆ ಅದು ಕೊಡ್ಬೋದಿತ್ತು, ಆದ್ರೆ ನೀನ್ ಈ ರೀತಿ ಎಲ್ಲ ಮಾಡಿದ್ಯಾ, ನಮ್ಮ ಹತ್ರನೇ ಸುಳ್ಳು ಹೇಳಿದ್ಯಲ್ವಾ ಆದಿ, ಯಾಕೆ ಈ ರೀತಿ ಎಲ್ಲ ಮಾಡಿದ್ಯಾ ಅಂತ ಹೇಳ್ತಾರೆ. ಇನ್ನು ಕನ್ನಿಕಾ ಹೇಳ್ತಾಳೆ, ಬ್ರೋ ಈ ರೀತಿ ಮಾಡಿದ್ ಯಾಕೆ ನೀನು ಅಂತ ಹೇಳ್ತಾರೆ. ಇನ್ನು ಆದಿ ಅಪ್ಪ ಹೇಳ್ತಾರೆ, ಅಲ್ಲ ಭಾಗ್ಯ, ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ನಮ್ಮ ಭಾಗ್ಯ ಎಷ್ಟು ಒಳ್ಳೆ ಹುಡುಗಿ, ಯಾವತ್ತು ಯಾರಿಗೂ ಮೋಸ ಮಾಡಲ್ಲ, ಅಷ್ಟು ಒಳ್ಳೆ ಹುಡುಗಿ ಅವಳು, ಎಲ್ಲರೂ ಭಾಗ್ಯನ ಥರ ಇರಬೇಕು, ಅಷ್ಟು ಸ್ವಾಭಿಮಾನ ಇರುವ ಹುಡುಗಿ. ಎಷ್ಟು ಜನರ ಹತ್ರ ನಾನು ನಿನ್ನ ನಾನು ನಿನ್ನ ಬಗ್ಗೆ ಎಲ್ಲರ ಹತ್ರನೂ ಹೇಳಿದ್ದೆ, ಎಷ್ಟು ಸ್ವಾಭಿಮಾನ ಇರುವ ಹುಡುಗಿ ಇವಳು, ಎಷ್ಟು ಅಚ್ಚುಕಟ್ಟಾಗಿ ಮನೆ ಸಂಸಾರ ನಡೆಸ್ತಾಳೆ ಅಂತ ಒಳ್ಳೆ ಹುಡುಗಿ ನಮ್ಮ ಭಾಗ್ಯ. ನಾನು ನಿನ್ನ ಬಗ್ಗೆ ಎಷ್ಟು ಹೆಮ್ಮೆ ಪಡ್ಕೊಳ್ತಿದ್ದೆ, ಅಷ್ಟೇ ಅಲ್ಲ ಎಲ್ಲರ ಹತ್ರನೂ ಹೇಳ್ತಾ ಇದ್ದೆ ನಮ್ಮ ಭಾಗ್ಯ ಅಷ್ಟು ಒಳ್ಳೆ ಹುಡುಗಿ ಅಂತ ಹೇಳಿ, ಆದರೆ ನೀನು ನಮಗೆ ಮೋಸ ಮಾಡಿಬಿಟ್ಟೆ ಅಲ್ಲ ಭಾಗ್ಯ, ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತಲ್ಲ, ಆದರೆ ನೀನು ಮಾಡಿದ್ದು ನಂಗೆ ಕ್ಷಮಿಸೋಕೆ ಆಗಲ್ಲ, ನಂಗಂತೂ ತುಂಬಾನೇ ದುಃಖ ಆಯಿತು ಭಾಗ್ಯ ಅಂತ ಹೇಳ್ತಾಳೆ. ಆಗ ಭಾಗ್ಯ ತುಂಬಾನೇ ಹೇಳ್ತಾಳೆ, ಮಾವ ದಯವಿಟ್ಟು ಮಾವ ಆ ರೀತಿ ಹೇಳಬೇಡಿ, ನನ್ನ ಪರಿಸ್ಥಿತಿ ಹಾಗಿತ್ತು, ನಾನು ನಿಮ್ಮ ಹತ್ರ ಹೇಳ್ಬೇಕಂತಿದ್ದೆ, ಆದರೆ ಏನು ಮಾಡೋದಂತ ಗೊತ್ತಾಗ್ಲಿಲ್ಲ ಮಾವ, ದಯವಿಟ್ಟು ಕ್ಷಮಿಸ್ಬಿಡಿ ಮಾವ ಅಂತ ಹೇಳ್ತಾರೆ. ಇನ್ನು ಭಾಗ್ಯ ಕಾಲು ಹಿಡಿಲಿಕ್ಕಂತ ಬರ್ತಾಳೆ. ಆಗ ಆದಿಯವರಪ್ಪ ಹೇಳ್ತಾರೆ, ಬೇಡ ಭಾಗ್ಯ, ನಂಗಿದು ಯಾವುದೂ ಇಷ್ಟ ಆಗೋದಿಲ್ಲ, ಬೇಡ ಭಾಗ್ಯ ಅಂತ ಹೇಳ್ತಾರೆ. ಇನ್ನು ಆದಿಯವರಪ್ಪ ಹೇಳ್ತಾರೆ, ಅಲ್ಲ ಬೀಗ್ರೆ, ನೀವಾದ್ರೂ ಒಂದು ಮಾತು ಹೇಳ್ಬೋದಿತ್ತಲ್ಲ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅದು ನನ್ ನಾವು ಹೇಳ್ಬೇಕಂತ ಮಾಡಿದ್ವಿ ಆದ್ರೆ ಅಂತ ಹೇಳುವಾಗ ಆದಿಯವರಪ್ಪ ಹೇಳ್ತಾರೆ, ಬೇಡ, ನೀವು ಯಾವುದೋ ಸಮಜಾಯಿಸಿ ಕೊಡಬೇಡಿ, ನೀವು ಮಾಡಿದ್ದು ತಪ್ಪಲ್ವಾ, ನೀವು ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಇನ್ನು ತಾಂಡವನ ಅಪ್ಪನ ಹತ್ರ ಹೇಳ್ತಾರೆ, ಅಲ್ಲ ಬೀಗ್ರೆ, ನೀವಾದ್ರೂ ಒಂದು ಮಾತು ಹೇಳ್ಬೋದಿತ್ತಲ್ಲ, ನೀವ್ಯಾಕೆ ಈ ರೀತಿ ಮಾಡಿದ್ರ, ನೀವು ಒಂದು ಮಾತು ಈ ರೀತಿ ಆಗಿದೆ, ಈ ರೀತಿ ಎಲ್ಲ ನಡೀತಾ ಇದೆ, ಭಾಗ್ಯನಿಗೆ ಮತ್ತೆ ಆದಿಗೆ ಈ ರೀತಿ ಚಾಲೆಂಜ್ ಆಗಿದೆ, ಆದಿ ನಮ್ಮನೇಲೇ ಇದ್ದಾನೆ ಅಂತ ಒಂದು ಮಾತು ನನಗೆ ಸೂಚನೆ ಕೊಟ್ಟಿದ್ರು ಸಾಕಿತ್ತಲ್ಲ, ಆದ್ರೆ ನೀವು ಏನೋ ಗೊತ್ತಿಲ್ಲದ ಇರುವ ಥರ ಇದ್ಬಿಟ್ರಿ ಅಲ್ಲ, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ಕೊಂಡು ಕೇಳ್ತಾರೆ. ಆಗ ತಾಂಡವನ ಅಪ್ಪ ಹೇಳ್ತಾರೆ, ಬೀಗ್ರೆ ಇದೆಲ್ಲ ಹೇಳಬೇಕು ಅಂತಾನೆ ಇದ್ವಿ, ಆದ್ರೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಆದಿ ಯಾರ ಹತ್ರನೂ ಹೇಳ್ಬಾರ್ದಂತನೂ ಹೇಳಿದ್ದ, ಅದಕ್ಕೋಸ್ಕರ ಯಾರ ಹತ್ರನೂ ಹೇಳಿಲ್ಲ ಬೀಗ್ರೆ, ದಯಮಾಡಿ ಕ್ಷಮಿಸಿ, ಹೌದು ನಮ್ದು ತಪ್ಪಾಗಿದೆ, ದಯಮಾಡಿ ಕ್ಷಮಿಸಿ ಬೀಗ್ರೆ ಅಂತ ಹೇಳ್ತಾರೆ. ಆಗ ಆದಿಯವ್ರ ತಂದೆ ಹೇಳ್ತಾರೆ, ಅಲ್ಲ ಸುನಂದ ಅವರೇ, ನೀವಾದ್ರೂ ಹೇಳ್ಬೋದಿತ್ತು, ನೀವ್ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಅಯ್ಯೋ ಬೀಗ್ರೆ, ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು, ನನಗೆ ಎಷ್ಟು ಸಲ ಬೈದಿದ್ದೇನೆ ಇವರಿಗೆ, ಈ ರೀತಿ ಮಾಡಬೇಡಿ, ಈ ರೀತಿ ಮಾಡಿದ್ರೆ ತಪ್ಪಾಗ್ತದೆ ಅಂತ ಎಷ್ಟು ಬೈದು ಬೈದು ನಂಗೆ ಸಾಕಾಯ್ತು. ಅದಕ್ಕೆ ಇದನ್ನೆಲ್ಲ ನೋಡ್ಕೊಳ್ಳಿಕ್ಕಾಗದೆ ನಾನು ಪೂಜಂಗೆ ಕಾಲ್ ಮಾಡಿದ್ದು, ಪೂಜಂಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ರಿಗೂ ಶಾಕ್ ಆಗುತ್ತೆ, ಆದಿಗೂ ತುಂಬ ಶಾಕ್ ಆಗುತ್ತೆ, ಇನ್ನು ಭಾಗ್ಯ, ಕುಸುಮ ಹಾಗೂ ತಾಂಡವನ ಅಪ್ಪ ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ಲರೂ ಅಂದ್ಕೊಳ್ತಾರೆ, ಅಂದ್ರೆ ಸುನಂದ ಇದೆಲ್ಲ ಹೇಳಿದ್ದ ಅಂತ ಹೇಳಿ. ಆಗ ಪೂಜಾ ಹೇಳ್ತಾಳೆ, ಹೌದು ನಾನೇ ಹೇಳಿದ್ದು, ನಾನೇ ಮನೆಯವ್ರಿಗೆ ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಆದಿಯವರ ಅಪ್ಪ ಹೇಳ್ತಾರೆ, ಪೂಜಾ ನೀನ್ ನಿನಗೆ ವಿಷಯ ಗೊತ್ತಾದ ಕೂಡಲೇ ನೀನು ಹೇಳಿದ್ಯಲ್ಲ, ಒಳ್ಳೇದಾಯ್ತು ಬಿಡಮ್ಮ, ಏನಾದರೂ ಮೂರನೇ ಅವರಿಂದ ಆದರೂ ನಂಗೆ ವಿಷಯ ಗೊತ್ತಾಗಿದ್ರೆ ನಂಗೆ ನಿನ್ನ ಮೇಲೆ ಇರುವ ಗೌರವನೂ ಹೋಗ್ತಿತ್ತು, ನಿನಗೆ ನನ್ನ ಮೇಲೆ ಗೌರವ ಇದೆ ಅಲ್ಲ, ಎಲ್ಲ ವಿಷಯ ಹೇಳಿದ್ಯಲ್ಲ ಸಾಕು ಪೂಜಾ, ನೀನಾದರೂ ಅಷ್ಟಾದರೂ ನನ್ನ ಮೇಲೆ ಅಭಿಮಾನ ಇಟ್ಕೊಂಡಿದ್ಯಲ್ಲ ಸಾಕು ಪೂಜಾ ಅಂತ ಹೇಳ್ತಾರೆ. ಇನ್ನು ಭಾಗ್ಯ ಎಷ್ಟೇ ಕನ್ವಿನ್ಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಆದರೆ ಆದಿಯವ್ರ ತಂದೆ ಕೇಳೋದು ಇಲ್ಲ. ಇನ್ನು ಅವ್ರು ಹೇಳ್ತಾರೆ, ಆಯಿತು ನಾನಿನ್ನು ಬರ್ತೇನೆ ಅಂತ ಹೇಳಿ ಕೈ ಮುಗಿದು ಆದಿನ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಅವ್ರ ಮನೆಗೆ ಹೋಗ್ತಾರೆ. ಇನ್ನು ಈ ಕಡೆ ಭಾಗ್ಯ ಹೇಳ್ತಾಳೆ, ಅಲ್ಲಮ್ಮ ನೀನು ಯಾಕಮ್ಮ ಈ ರೀತಿ ಮಾಡಿದ್ಯಾ, ನಿಂಗೆ ಗೊತ್ತಿತ್ತಲ್ವಾ ಯಾರಿಗೂ ವಿಚಾರ ಹೇಳ್ಬಾರ್ದು ಅಂತ ಹೇಳಿ, ಹಾಗಿರುವಾಗ ನೀನು ಕೊನೆ ಗಳಿಗೆಯಲ್ಲಿ ಈ ರೀತಿ ಮಾಡಿ ತಪ್ಪಲ್ವಾ ಅಮ್ಮ ಅಂತ ಹೇಳ್ತಾರೆ. ಆಗ ಕುಸುಮಾನು ಹೇಳ್ತಾಳೆ, ಹೌದು ಬೀಗ್ರೆ, ನೀವು ಯಾಕೆ ಈ ರೀತಿ ಮಾಡಿದ್ರಿ, ನಿಮ್ಗೆ ನಾವು ಹೇಳಿದ್ವಲ್ಲ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ, ಆದರೆ ನೀವು ಈ ರೀತಿ ಮಾಡಿದ್ರಲ್ಲ, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ನಾನು ಮಾಡಿ ಸರಿಯಾಗಿದೆ, ನಂಗೆ ಗೊತ್ತಿದೆ ನಾನು ಏನು ಮಾಡ್ಬೇಕಂತೇಳಿ, ಅದನ್ನೇ ಮಾಡಿದೆ, ನಾನು ಇದಕ್ಕೆ ಅಲ್ವಾ ಹೇಳ್ತಾ ಇದ್ದೆ ಈ ರೀತಿ ಮಾಡಬೇಡಿ, ಏನಾದರೂ ಅವ್ರಿಗೆ ವಿಷಯ ಗೊತ್ತಾದರೆ ದೊಡ್ಡ ವಿ ದೊಡ್ಡ ಪ್ರಾಬ್ಲಮ್ಮೇ ಆಗ್ತದೆ ಅಂತ ಹೇಳಿ, ಆದರೆ ನೀವು ನನ್ನ ಮಾತು ಕೇಳಿದ್ರಾ, ಇವಾಗ ನೋಡಿ ಏನಾಯಿತು ಅಂತ ಹೇಳಿ ನೀವು ಕೇಳಿಸ್ಕೊಂಡ್ರಲ್ವಾ, ಪೂಜಾ ಹೇಳಿದಕ್ಕೆ ಸರಿ ಆಯಿತು, ಇಲ್ಲದಿದ್ದರೆ ಮೂರನೇ ಅವರಿಂದ ವಿಚಾರ ಗೊತ್ತಾದರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಳ್ತಿದ್ರು ಅಂತ ಅವ್ರ ಬಾಯಾರೆ ಅವ್ರು ಹೇಳಿದ್ರಲ್ಲ, ನೋಡಿ ನಾನು ಮಾಡಿದಲ್ಲಿ ಏನು ತಪ್ಪಿಲ್ಲ, ನಾನು ಮಾಡಿದೆ ಸರಿ ಅಂತ ಹೇಳಿ ಸುನಂದ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ಕನ್ನಿಕಾ ಆದಿಗೆ ಎಲ್ಲರೂ ಕ್ವಶನ್ ಮಾಡ್ತಾ ಇರ್ತಾರೆ, ಯಾಕೆ ಬ್ರೋ ಈ ರೀತಿ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ ಕನ್ನಿಕಾ. ಆಗ ಅವ್ರ ಅತ್ತೆನೂ ಕೇಳ್ತಾರೆ, ಆದಿ ನೀನ್ ಈ ರೀತಿ ಮಾಡ್ದೆ ನಾನು ಅನ್ಕೊಂಡೇ ಇರ್ಲಿಲ್ಲ, ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಆದ್ರೆ ನೀನ್ ಈ ರೀತಿ ಮಾಡಿದ್ಯಾ ಅಲ್ವಾ. ಅಲ್ಲ ಆದಿ, ನಿನ್ ಬಿಸ್ನೆಸ್ ಇದೆ, ಏಳ್ ದಿನ ನಾನು ಇರಲ್ಲ, ಎಲ್ಲೋ ಟ್ರಿಪ್ ಹೋಗ್ತೇನೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಎಷ್ಟೆಲ್ಲ ನಾಟಕ ಮಾಡಿದ್ಯಾ. ಅಷ್ಟೇ ಅಲ್ಲ, ನಾವು ಎಷ್ಟು ಸಲ ಕೇಳಿದ್ರು ಇಲ್ಲ ನಾನು ಬಿಸ್ನೆಸ್ ಟ್ರಿಪ್ಪಿಗೆ ಹೋಗಿದ್ದೇನೆ ಹಾಗೆ ಹೀಗೆ ಅಂತ ಹೇಳಿದ್ಯಾ. ಅಲ್ಲ ಆದಿ, ಈಗ ನೀನು ನಮ್ಮ ಹತ್ರನೇ ಸುಳ್ಳು ಹೇಳೋದು ಕಲ್ತು ಬಿಟ್ಟೆ ಅಲ್ವಾ ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ ಹಾಗೂ ತುಂಬಾನೇ ಬೈತಾ ಇರ್ತಾರೆ.
ಅಲ್ಲ ಆದಿ, ನಾನು ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ. ನೀನು ಈ ರೀತಿ ಮಾಡಬಾರ್ದಿತ್ತು ಆದಿ. ಅಲ್ಲ, ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ನೀನು ನನಗೆ ಯಾವತ್ತೂ ಯಾವ ವಿಷಯದಲ್ಲೂ ಸುಳ್ಳು ಹೇಳಲಿಲ್ಲ. ನೀನು ಯಾವುದೇ ಬಿಸ್ನೆಸ್ ಮಾಡಿದ್ರು ನಾನು ಅದಕ್ಕೆ ನಿನಗೆ ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡಿದ್ದೇನೆ. ಆದರೆ ನೀನು ಈ ಥರ ವಿಷಯದಲ್ಲಿ ಹೀಗೆ ಮಾಡಿಬಿಟ್ಟಿಯಲ್ಲ. ಅಲ್ಲ, ನೀನು ಒಂದು ಮಾತು ನನ್ನ ಹತ್ರ ಹೇಳ್ಬೋದಿತ್ತು ಭಾಗ್ಯ ಅವ್ರು ಹಣ ತಗೊಳ್ತಾ ಇಲ್ಲ ಅಂತ ಹೇಳಿ. ನಿಂಗೆ ಗೊತ್ತಿತ್ತು ಅವಳಿಗೆ ನನ್ನ ಮೇಲೆ ಎಷ್ಟು ಅಭಿಮಾನ ಇದೆ, ಎಷ್ಟು ಗೌರವ ಇದೆ ಅಂತ ಹೇಳಿ. ನಾನು ಹೇಳಿದ್ರೆ ಅವಳು ನಿಜವಾಗ್ಲೂ ತಗೊಳ್ತಿದ್ಲು, ಇಲ್ಲದಿದ್ರೆ ಅವಳಿಗೆ ಏನು ಬೇಕು ಅದೇ ನಾವು ಕೊಡ್ಬೋದಿತ್ತು. ಅದನ್ನು ಬಿಟ್ಟು ನೀನು ಈ ರೀತಿ ಎಲ್ಲ ಮಾಡಿ ಯಾಕಾದಿ ಈ ರೀತಿ ಎಲ್ಲ ಮಾಡಿದೆ? ಮಿಡಲ್ ಕ್ಲಾಸ್ ಲೈಫ್ ಲೀಡ್ ಮಾಡೋದಂದ್ರೆ ಏನು ಅರ್ಥ? ಅದು ನಮ್ಮ ಹತ್ರನೂ ಹೇಳದೆ ಯಾಕಾದಿ ನೀನು ಈ ರೀತಿ ಎಲ್ಲ ಮಾಡಿದ್ಯಾ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಅಪ್ಪ I am really sorry ಅಪ್ಪ, ನಂಗೆ ಗೊತ್ತಿತ್ತು ನಿಮ್ಮ ಹತ್ರ ನಾನು ಹೇಳಿದೆ ನೀವು ಯಾವುದಕ್ಕೂ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿ, ಅದಕ್ಕೆ ನಾನು ಈ ರೀತಿ ಮಾಡಿದೆ ಅಪ್ಪ, ದಯವಿಟ್ಟು ಕ್ಷಮಿಸಿ ಅಪ್ಪ ಅಂತ ಹೇಳ್ತಾರೆ. ಆಗ ಆದಿಯವರ ಅಪ್ಪ ಹೇಳ್ತಾರೆ, ಇನ್ನೇನು ಕ್ಷಮಿಸೋದು, ನಂಗಂತೂ ತುಂಬಾನೇ ಬೇಜಾರಾಗ್ತಿದೆ, ನೀನು ಈ ರೀತಿ ಮಾಡಬಾರ್ದಿತ್ತು ಆದಿ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಬಾವ ನನ್ನ ಮೇಲಾದ್ರೂ ಬೇಜಾರಿದೆಯಾ ಬಾವ, ನಾನೇ ವಿಷಯ ಹೇಳಿದೆ ಅಂತ ಹೇಳಿ. ನಂಗೆ ಆ ಟೈಮಲ್ಲಿ ಏನು ಮಾಡ್ಬೇಕಂತ ಗೊತ್ತಾಗಿರ್ಲಿಲ್ಲ, ಮನೆಯವರಿಗೆ ಹೇಳಿದ್ರೆ ಒಳ್ಳೇದಂತ ನಂಗೆ ಅನಿಸ್ತು, ಅದಕ್ಕೆ ನಾನು ಹೇಳಿದೆ ಬಾವ, ನನ್ನ ಮೇಲೆ ದಯವಿಟ್ಟು ನೀವು ಬೇಜಾರು ಮಾಡ್ಕೊಳ್ಬೇಡಿ ಬಾವ ಅಂತ ಹೇಳ್ತಾಳೆ. ಆಗ ಕಿಶನ್ ಹೇಳ್ತಾನೆ, ಪೂಜಾ ನೀನು ಮಾಡಿದ್ದು ಸರಿಯಾಗಿದೆ, ಅಪ್ಪ ಹೇಳಿದ್ರು ತಾನೇ ನೀನು ವಿಷಯ ಹೇಳಿದ್ದು ಸರಿಯಾಗಿದೆ ಅಂತ, ಮೂರನೇವರಿಂದ ಗೊತ್ತಾದ್ರೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿದ್ರು ತಾನೇ ಅಂತ ಹೇಳ್ತಾಳೆ. ಇನ್ನು ಆದಿಯವ್ರ ತಂದೆ ಹೇಳ್ತಾರೆ, ಹೌದು ಪೂಜಾ ನೀನು ಮಾಡಿದ್ದು ಏನು ತಪ್ಪಿಲ್ಲ, ನೀನು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ. ಇನ್ನು ಮನೆಯವರೆಲ್ಲರೂ ಆದಿಗೆ ಬೈತಾ ಬುದ್ಧಿವಾದ ಹೇಳ್ತಾನೆ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.